ದುರ್ಗಾದೇವಿಯ ಮಹಿಮೆಗೆ ಸರಿಸಾಟಿ ಇಲ್ಲ. ರಾಕ್ಷಸರ ಅಂತ್ಯಕ್ಕಾಗಿ ದೇವಿಯು ಅನೇಕ ಅವತಾರಗಳನ್ನು ತೆಗೆದುಕೊಂಡಿದ್ದಾಳೆ. ಭೂಮಿಯಲ್ಲಿ ದೇವರುಗಳಲ್ಲಿ ಬಿಕ್ಕಟ್ಟು ಉಂಟಾದಾಗ, ಕಷ್ಟಗಳು ಬಂದಾಗ ತಾಯಿ ಅವರನ್ನು ತನ್ನ ವಿವಿಧ ರೂಪದ ಮೂಲಕ ರಕ್ಷಿಸಿದಾಳೆ. ದೇವಿಯ ಪ್ರತಿ ಅವತಾರಗಳಲ್ಲಿಯೂ ಒಂದೊಂದು ರಹಸ್ಯ ಅಡಗಿರುತ್ತದೆ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಜಗನ್ಮಾತೆ ಆದಂತಹ ದುರ್ಗಾದೇವಿ ಶುಂಭ ನಿಶುಂಭರನ್ನು ವಧಿಸಿದ ಕಥೆಯನ್ನು, ತಾಯಿ ಪಾರ್ವತೀ ದೇವಿ ಚಾಮುಂಡಿ ಎಂಬ ಹೆಸರನ್ನು ಪಡೆಯಲು ಕಾರಣವೇನು ಎಂಬುದನ್ನು ಈ ಕಥೆಯ ಮೂಲಕ ನಾವು ತಿಳಿದುಕೊಳ್ಳೋಣ. ಇದು ಕೇವಲ ಕಥೆಯಲ್ಲ, ಮನಸ್ಸಿಗೆ ಶಾಂತಿಯನ್ನು ನೀಡುವಂತಹ, ಬದಲಿಗೆ ಜೀವನವನ್ನು ನಡೆಸುವ ಕಲೆಯನ್ನು ಕಲಿಸುವಂತಹ ಆಳವಾದ ಸಂದೇಶಗಳಾಗಿವೆ. ಈ ಕಥೆಯಿಂದ ನಮಗೆ ಧೈರ್ಯ, ಪ್ರೀತಿ, ತ್ಯಾಗ, ಧರ್ಮದ ದಾರಿಯನ್ನು ತೋರಿಸುತ್ತದೆ. ಯಾವ ಭಕ್ತನು ಈ ಕಥೆಯನ್ನು ಪೂರ್ಣ ಶ್ರದ್ಧಾಭಕ್ತಿಯಿಂದ ಕೇಳುತ್ತಾನೋ ಅಥವಾ ನಿಜವಾದ ಮನಸ್ಸಿನಿಂದ ಕೇಳುತ್ತಾನೋ, ಅದರ ಆಳವಾದ ಅರ್ಥವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾನೋ ಅವನ ಮೇಲೆ ಜಗಜ್ಜನನಿಯಾದ ತಾಯಿ ಚಾಮುಂಡಿಯ ಅಪಾರ ಕೃಪೆ ಸದಾ ಇರುತ್ತದೆ. ಈ ಕಥೆಯನ್ನು ಕೇಳಿದ ಪ್ರತಿಯೊಬ್ಬರ ಭಕ್ತನ ಜೀವನದಲ್ಲಿ ಎಲ್ಲ ಕಷ್ಟಗಳು ದೂರವಾಗುತ್ತವೆ. ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ತಾಯಿಯ ಒಂದೊಂದು ರೂಪಕ್ಕೂ ಒಂದೊಂದು ವಿಶಿಷ್ಟವಾದ ಮಹಿಮೆ ಇರುತ್ತದೆ. ಹಾಗೆಯೇ ವಿಶೇಷ ಶಕ್ತಿ ಕೂಡ ಇರುತ್ತದೆ. ಈ ನವರಾತ್ರಿಯ 9 ದಿನಗಳಲ್ಲಿ ತಾಯಿಯ ವಿಭಿನ್ನ ರೂಪಗಳ ಯಾತ್ರೆಯನ್ನು ಮಾಡುತ್ತೇವೆ. ಹಾಗೆಯೇ ಈ ಸೃಷ್ಟಿಯನ್ನು ಹೇಗೆ ರಕ್ಷಿಸಿದರು ಎಂದು ತಿಳಿದುಕೊಳ್ಳುತ್ತೇವೆ. ಹಾಗಾದರೆ ಬನ್ನಿ, ನಿಮ್ಮ ಮನಸ್ಸಿನಲ್ಲಿ ಜೈ ಚಾಮುಂಡೇಶ್ವರಿ ಎಂದು ಹೇಳುತ್ತಾ ತಾಯಿ ದುರ್ಗಾ ಮಾತೆ ಚಾಮುಂಡೇಶ್ವರಿ ಹೇಗೆ ಆದಳು ಅನ್ನುವ ಕಥೆಯನ್ನು ಶುರು ಮಾಡೋಣ. ಅಸುರ ಕುಲಕ್ಕೆ ಸೇರಿದ ಶಕ್ತಿಶಾಲಿ ರಾಕ್ಷಸರು ಇಬ್ಬರು ಸಹೋದರರಾದ ಶುಂಭ ನಿಶುಂಭರರು ಕಠಿಣ ತಪಸ್ಸನ್ನು ಆಚರಿಸಿದರು. ಮೂರು ಲೋಕಗಳನ್ನು ವಶಪಡಿಸಿಕೊಳ್ಳಲು, ಹಾಗೆಯೇ ಯಾವುದೇ ವ್ಯಕ್ತಿ ಅಥವಾ ರಾಕ್ಷಸರಿಂದ ನಾಶ ಮಾಡಲು ಸಾಧ್ಯವಿಲ್ಲದಂತೆ ವರ ಪಡೆಯಲು ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಮಾಡಿದರು. ಬ್ರಹ್ಮದೇವರು ಸಹೋದರರ ತಪಸ್ಸನ್ನು ನೋಡಿ ಅವರು ಕೇಳಿದ ವರವನ್ನು ಅವರಿಗೆ ನೀಡಿದರು. ಶುಂಭ ನಿಶುಂಭರು ತಮ್ಮ ತಪಸ್ಸಿನಿಂದ ಪಡೆದ ಶಕ್ತಿಯಿಂದ ಮೂರು ಲೋಕಗಳನ್ನು ಆಳಲು ಪ್ರಯತ್ನಿಸಿದರು. ದೇವರುಗಳು ಮತ್ತು ದೇವತೆಗಳು ಶುಂಭ ನಿಶುಂಭರಿನಿಂದ ತೊಂದರೆಗೊಳಗಾದರು. ಎಲ್ಲ ದೇವತೆಗಳ ರಾಜ್ಯವನ್ನು ಅಪಹರಿಸಿ ದೇವೇಂದ್ರನ ಸಿಂಹಾಸನವನ್ನು ಆಕ್ರಮಿಸಿದರು. ಸ್ತ್ರೀಯನ್ನು ಕೇವಲವಾಗಿ ಕಾಣುತ್ತಿದ್ದ ಶುಂಭ ನಿಶುಂಭ ಎಂಬ ದೈತ್ಯರು ಬ್ರಹ್ಮದೇವನಿಂದ ಒಂದು ವರವನ್ನು ಪಡೆದಿದ್ದರು. ಮೂರ್ಖರಾದ ಇವರು ದೇವಿಯ ಮಹಾತ್ಮೆಯನ್ನು ಮರೆತವರಾಗಿ ತಮಗೆ ಸ್ತ್ರೀಯಿಂದ ಮಾತ್ರವೇ ಸಾವು ಬರಲಿ ಎಂದು ವರ ಬೇಡಿಕೊಂಡಿದ್ದರು.
ಇತ್ತ ಶುಂಭ ನಿಶುಂಭರ ಹಟ್ಟಹಾಸ ಏಳತೀರದಾಯಿತು. ದೇವಿಯು ಮಹಿಷಾಸುರನನ್ನು ವಧಿಸಿದ ನಂತರ ಪಾರ್ವತಿಯ ರೂಪವನ್ನು ತಾಳಿದಳು. ದೇವತೆಗಳು ಮಹಿಷಾಸುರನ ವಧೆಯ ನಂತರ ಆದಿಶಕ್ತಿ ನೀಡಿದ ವರವನ್ನು ನೆನಪಿಸಿಕೊಂಡರು. ಯಾವುದೇ ಕಷ್ಟದ ಸಮಯದಲ್ಲಿ ಪ್ರಾರ್ಥಿಸಿದ ನಂತರ ನಾನು ಸ್ವತಃ ಕಾಣಿಸಿಕೊಳ್ಳುತ್ತೇನೆ, ಹಾಗೆಯೇ ಕಷ್ಟವನ್ನು ನಿವಾರಿಸಲು ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ದೇವಿಯು ತಮಗೆ ವರವನ್ನು ನೀಡಿದುದನ್ನು ನೆನಪಿಸಿಕೊಂಡರು. ಎಲ್ಲ ದೇವರುಗಳು ಹಿಮಾಲಯಕ್ಕೆ ಹೋಗಿ ವಿಶ್ವದ ತಾಯಿ ಜಗದಂಬೆಯನ್ನು ಪ್ರಾರ್ಥಿಸಿದರು. ಹೇ ಮಹಾದೇವಿ, ಶಿವೆ, ಭವಾನಿ, ಅಂಬಿಕೆ, ಮಹಿಷಮರ್ದಿನಿ, ವಿಶ್ವವಂದಿತೆ, ನಿನಗೆ ವಂದನೆಗಳು. ನಮಗೆ ತೊಂದರೆ ಒದಗಿದೆ, ಈಗ ನಮ್ಮನ್ನು ರಕ್ಷಿಸು ಎಂದು ಬೇಡಿಕೊಂಡರು. ದೇವರುಗಳ ಪ್ರಾರ್ಥನೆಯನ್ನ ಕೇಳಿಸಿಕೊಂಡ ಪಾರ್ವತೀ ದೇವಿಯು, ಮಕ್ಕಳೇ, ನಿಮಗೆ ಬಂದ ತೊಂದರೆ ಏನು ಎಂದು ಕೇಳಿದಳು. ದೇವರುಗಳು ಅಸುರರ ಕಾಟವನ್ನು ದೇವಿಯಲ್ಲಿ ಹೇಳಿಕೊಂಡರು. ಶುಂಭ ನಿಶುಂಭರ ದೈತ್ಯರಿಂದ ದೇವತೆಗಳಿಗೆ ಅಷ್ಟ ದಿಕ್ಪಾಲಕರಿಗೆ ಆದಂತಹ ಅವಮಾನ, ಸ್ಥಾನಭಂಗ, ಇಂದ್ರನಿಗೆ ರಾಜ್ಯಭಂಗ ಇತ್ಯಾದಿಗಳನ್ನು ತಾಯಿ ದೇವಿಯಲ್ಲಿ ಹೇಳಿಕೊಂಡರು. ದೇವತೆಗಳ ಮೊರೆಯನ್ನು ಕೇಳಿದಂತಹ ಪಾರ್ವತಿಯು ಸುಂದರ ಸ್ತ್ರೀ ರೂಪವನ್ನು ತಾಳಿದಳು. ಅಂದರೆ ತಾಯಿ ಜಗನ್ಮಾತೆ ಕೌಶಿಕಿ ರೂಪವನ್ನು ತಾಳಿದಳು. ಚಂಡಮುಂಡ ಎಂಬ ಶುಂಭ ನಿಶುಂಭರ ಸಹಚರರು ಅಲ್ಲಿಗೆ ಬಂದರು. ಚಂಡಮುಂಡ ಎಂಬ ರಾಕ್ಷಸರಿಗೆ ಮಹಾಬಲ, ಅಹಂಕಾರ, ಕ್ರೂರತೆ ಇತ್ತು. ಚಂಡಮುಂಡ ಎಂಬ ಅಸುರರು ತಾಯಿ ಜಗನ್ಮಾತೆಯ ಸೌಂದರ್ಯವನ್ನು ನೋಡಿ ಬೆರಗಾದರು. ಕೂಡಲೇ ಶುಂಭಾಸುರನ ಬಳಿಗೆ ತೆರಳಿ ಆ ರೂಪವನ್ನು ವರ್ಣಿಸಿದರು. ಶುಂಭಾಸುರನು ಆ ದಿವ್ಯ ತರುಣಿಯನ್ನು ನೋಡಿ ಬರಲು ಸುಗ್ರೀವನೆಂಬ ದೂತನನ್ನ ಕಳುಹಿಸಿದನು. ಸುಗ್ರೀವನು ಹಿಮಾಚಲವನ್ನು ತಲುಪಿ ದೇವಿಯನ್ನ ನೋಡಿ, ಎಲೆ ಸುಂದರಿಯೇ, ನೀನು ಯಾರು, ಒಬ್ಬಳೇ ಏಕೆ ಇಲ್ಲಿರುವೆ ಎಂದು ಕೇಳಿದನು. ಸುಗ್ರೀವನು ಕೇಳಿದ ಪ್ರಶ್ನೆಗೆ ಪಾರ್ವತಿಯು ನಾನು ವನಚಾರಿ ಎಂದು ತಿಳಿಸಿದಳು. ಸುಗ್ರೀವ ದೈತ್ಯನು, ನೀನು ಏಕಾಂಗಿಯಾಗಿರಬಾರದು, ನಾನು ಶುಂಭ ನಿಶುಂಭರೆಂಬ ಮಹಾವೀರರ ದೂತ, ನೀನು ಅವರ ಜೊತೆಯಲ್ಲಿ ಇರಲು ಯೋಗ್ಯಳಾದ ಸ್ತ್ರೀರತ್ನ, ನಾನು ನಿನ್ನ ಸೇವಕನಾಗಿರುವೆ, ದಯವಿಟ್ಟು ನನ್ನೊಡನೆ ಬಾ ಎಂದು ಕೇಳಿದನು. ಸುಗ್ರೀವನ ಮಾತನ್ನು ಕೇಳಿದಂತಹ ಪಾರ್ವತೀ ದೇವಿಯು, ಅದು ಯಾರೇ ಆಗಿರಲಿ, ಮಹಾವೀರರು ತ್ರಿಲೋಕಾಧಿಪತಿಗಳೇ ಆಗಿದ್ದರೂ ನನ್ನೊಡನೆ ಯುದ್ಧಕ್ಕೆ ಬರಲಿ, ಯಾರು ನನ್ನನ್ನು ಗೆಲ್ಲುವರೋ ಅವರನ್ನು ನಾನು ಮದುವೆಯಾಗುವೆ, ಶುಂಭ ನಿಶುಂಭರನ್ನ ಬೇಗನೆ ಇಲ್ಲಿಗೆ ಕರೆದು ತಾ ಎಂದು ಹೇಳಿದಳು.
ಪಾರ್ವತೀ ದೇವಿಯ ಮಾತನ್ನು ಕೇಳಿದಂತಹ ಸುಗ್ರೀವನಿಗೆ ಕೋಪ ಬಂದಿತು. ಹೆಣ್ಣಿನೊಡನೆ ಯುದ್ಧವೇಕೆ, ನಾನೇ ನಿನ್ನನ್ನು ಅಲ್ಲಿಗೆ ಎಳೆದೊಯ್ಯುವೆ ಎಂದು ದರ್ಪದಿಂದ ಹೇಳಿದನು. ದೇವಿಯು, ಇದು ನನ್ನ ಪ್ರತಿಜ್ಞೆ, ನೀನೇ ಅವರನ್ನು ಇಲ್ಲಿಗೆ ಕರೆದು ತಾ ಎಂದು ಹೇಳಿ ಸುಗ್ರೀವನನ್ನ ಕಳುಹಿಸಿದಳು. ಸುಗ್ರೀವನು ಶುಂಭನಿಗೆ ನಡೆದ ಸಂಗತಿಯನ್ನೆಲ್ಲ ತಿಳಿಸಿದನು. ಸುಗ್ರೀವನ ಮಾತನ್ನು ಕೇಳಿದ ಶುಂಭನು ಕೋಪಗೊಂಡನು. ಅವನು ಕೋಪದಿಂದ ತನ್ನ ಸೇನಾನಿ ಧೂಮ್ರಲೋಚನನ್ನು ಸೇನಾ ಸಹಿತವಾಗಿ ಹಿಮಾಚಲವನ್ನು ತಲುಪಿದನು. ಧೂಮ್ರಲೋಚನು ದೇವಿಯನ್ನು ಕಂಡು ಅಹಂಕಾರದಿಂದ ಹೀಗೆ ಹೇಳಿದನು, ಶುಂಭನ ಆಜ್ಞೆಯಂತೆ ನನ್ನೊಡನೆ ಬಾ ಎಂದು ಅಬ್ಬರಿಸಿದನು. ದೇವಿಯ ಹೂಂಕಾರದಿಂದಲೇ ಅವನು ಸುಟ್ಟು ಭಸ್ಮವಾದನು. ದೇವಿಯ ವಾಹನವಾದ ಸಿಂಹವೇ ಅವನ ಸೇನೆಯನ್ನು ಸೀಳಿ ಹಾಕಿತು. ಧೂಮ್ರಲೋಚನು ಭಸ್ಮವಾದ ವಿಚಾರ ಶುಂಭನಿಗೆ ತಿಳಿಯಿತು. ಶುಂಭನು ಚಂಡಮುಂಡರೆಂಬ ರಾಕ್ಷಸರನ್ನು ಹಿಮಾಚಲಕ್ಕೆ ಕಳುಹಿಸಿದನು. ದೇವಿಯು ಹಿಮಾಚಲದ ಬಂಡೆಯೊಂದರ ಮೇಲೆ ಕುಳಿತಿದ್ದಳು. ಚಂಡಮುಂಡರನ್ನು ಕಂಡ ಆಕೆ ಹೂಂಕರಿಸಿ ಧನುರ್ಬಾಣಧಾರಿಯಾಗಿ ಘೋರ ರೂಪ ತಾಳಿ ನಿಂತಳು. ದೇವಿಯು ರುಂಡಮಾಲೆ, ಚರ್ಮದ ವಸ್ತ್ರ, ವಿಕಾರ ರೂಪವನ್ನು ಧರಿಸಿ ಕಣ್ಣುಗಳಿಂದ ಕಿಡಿಕಾರುತ್ತಾ ಅಬ್ಬರಿಸಿ ಕಾಳಗಕ್ಕೆ ನಿಂತಳು. ದೇವಿಯು ತನ್ನ ಕೊಡಲಿಯಿಂದ ರಾಕ್ಷಸರನ್ನ ಕತ್ತರಿಸಿ ಹಾಕಿದಳು. ದೇವಿಯು ಚಂಡಮುಂಡರ ರಥ, ವಾಹನ, ಸೈನ್ಯಗಳನ್ನು ನಾಶ ಮಾಡಿದಳು. ರಾಕ್ಷಸರ ಎದೆಯ ಮೇಲೆ ದೇವಿಯು ನರ್ತಿಸಿ ಆರ್ಭಟಿಸಿದಳು. ಮಹಾಕಾಳಿಯನ್ನು ನೋಡಿದ ಚಂಡಾಸುರನು ಬಾಣಗಳ ಮಳೆಯನ್ನೇ ಸುರಿಸಿದನು. ದೇವಿಯು ಅವನ ಶಿರವನ್ನು ತುಂಡರಿಸಿದಳು. ಮುಂಡಾಸುರನು ದೇವಿಯ ಮೇಲೆ ನುಗ್ಗಲು ಬಂದನು. ಖಡ್ಗದಿಂದ ಅವನ ತಲೆಯನ್ನು ಕತ್ತರಿಸಿ ತನ್ನ ಕೈಯಲ್ಲಿ ಹಿಡಿದುಕೊಂಡು ನರ್ತಿಸಿದಳು. ಚಂಡಾಸುರನನ್ನು ಕೊಂದು ದೇವಿ ಚಂಡಿ ಎನಿಸಿದಳು. ಚಂಡಮುಂಡರನ್ನು ಸಂಹರಿಸಿ ಚಾಮುಂಡೇಶ್ವರಿ ಎಂಬ ಹೆಸರಿನಿಂದ ಸ್ತುತಿಸಲ್ಪಟ್ಟಳು. ದೇವತೆಗಳಿಗೆ ಸಂತಸವಾಯಿತು. ರಾಕ್ಷಸ ಕುಲವು ನಾಶವಾಯಿತು. ದೇವಿಯು ಚಂಡಮುಂಡರನ್ನು ಸಂಹರಿಸಿದ ನಂತರ ರಕ್ತ ಬೀಜಾಸುರನು ದೇವಿಯ ಮೇಲೆ ಆಕ್ರಮಣ ಮಾಡಿದನು. ರಕ್ತ ಬೀಜಾಸುರನು ಶಿವನಿಂದ ಒಂದು ವರವನ್ನು ಪಡೆದುಕೊಂಡಿದ್ದನು. ರಕ್ತ ಬೀಜಾಸುರನು ಶಿವನಿಂದ ಒಂದು ವರವನ್ನು ಪಡೆದುಕೊಂಡಿದ್ದನು. ವರದಂತೆ ಅವನ ರಕ್ತದ ಹನಿಯು ನೆಲದ ಮೇಲೆ ಬಿದ್ದಾಗ ಅವನಷ್ಟೇ ಶಕ್ತಿ ರೂಪ ಹಾಗೂ ಆಯುಧಗಳಿಗೆ ಸಮನಾದ ವಿವಿಧ ರಕ್ತ ಬೀಜಾಸುರರು ಆ ಸ್ಥಳದಲ್ಲಿ ಹೊರಹೊಮ್ಮುವಂತಹ ವರವನ್ನು ಪಡೆದುಕೊಂಡಿದ್ದನು. ದೇವಿಯು ರಕ್ತ ಬೀಜಾಸುರನ ಬಾಣಗಳನ್ನು ನುಂಗಿದಳು.
ರಕ್ತ ಬೀಜಾಸುರನ ಮಾಯಾಸ್ತ್ರಗಳನ್ನು ವೈಷ್ಣವಿ, ಇಂದ್ರಾಣಿ, ಕೌಮಾರಿ, ಕಾಳಿಕಾದಿ ರೂಪಗಳಿಂದ ಕಡಿದು ಹಾಕಿದಳು. ರಕ್ತ ಬೀಜಾಸುರನಿಗೆ ವರವಿದ್ದ ಕಾರಣ ಅವನ ರಕ್ತ ಭೂಮಿಯ ಮೇಲೆ ಬೀಳದಂತೆ ಮಾಡಿ ತನ್ನ ಕರಾಳವಾದ ನಾಲಿಗೆಯನ್ನು ಚಾಚಿ ರಕ್ತಪಾನವನ್ನು ಮಾಡಿ ತನ್ನ ಶೂಲದಿಂದ ಸಂಹಾರ ಮಾಡಿದಳು. ರಕ್ತ ಬೀಜಾಸುರನ ಸಂಹಾರದ ನಂತರ ಶುಂಭ ನಿಶುಂಭರು ಅಂಬಿಕೆಯ ಮೇಲೆ ನುಗ್ಗಿದರು. ದೇವಿಯು ದಶಭುಜಗಳನ್ನು ಧರಿಸಿ ಘೋರ ರೂಪವನ್ನು ತಾಳಿದಳು. ತನ್ನ ಶೂಲದಿಂದ ಎಲ್ಲ ಅಸ್ತ್ರಗಳನ್ನು ನಾಶಗೊಳಿಸಿದಳು. ಶುಂಭ ನಿಶುಂಭರು ಆನೆ, ಹುಲಿ, ಸಿಂಹಗಳ ರೂಪ ತಾಳಿ ಯುದ್ಧ ಮಾಡಿದರು. ಕೇವಲ ತನ್ನ ದೃಷ್ಟಿಯಿಂದಲೇ ದೇವಿಯು ಅವರ ಮಾಯೆಯನ್ನು ನಿಗ್ರಹಿಸಿದಳು. ಪಾಶುಪತಾಸ್ತ್ರವನ್ನು ನುಂಗಿ ಚಕ್ರವನ್ನು ಪ್ರಯೋಗಿಸಿದಳು. ನಿಶುಂಭನ ತಲೆ ತೋಳುಗಳನ್ನು ಕತ್ತರಿಸಿದಳು. ಅವನ ಶಿರವು ದೇವತೆಗಳನ್ನು ಮತ್ತೆ ತ್ರಿಮೂರ್ತಿಗಳನ್ನು ಆಕ್ರಮಿಸಲು ಹೋದಾಗ ದೇವಿಯು ಅದನ್ನು ಪುಡಿ ಪುಡಿ ಮಾಡಿದಳು. ದೈತ್ಯರ ರಕ್ತವು ಕೋಡಿ ಹರಿಯಿತು. ತನ್ನ ತಮ್ಮನ ಸಾವಿನಿಂದ ಕುಪಿತನಾದ ಶುಂಭಾಸುರನು ರೋಷದಿಂದ ದೇವಿಯ ಮೇಲೆ ಬಾಣಗಳ ಮಳೆಗೈದನು. ಶುಂಭನು ಶಕ್ತಾಯುಧವನ್ನು ಪ್ರಯೋಗಿಸಿದನು. ಮಹಾದೇವಿಯು ಅದನ್ನು ಸುದರ್ಶನ ಚಕ್ರದಿಂದ ತುಂಡರಿಸಿದಳು. ಶುಂಭನು ದೇವಿಯ ಸೈನ್ಯ ಮತ್ತು ಸಾರಥಿ ರಥಗಳನ್ನು ನಾಶಪಡಿಸಲು ಅವನು ಮುದ್ಗರ, ಶೂಲ ಆಯುಧಗಳನ್ನು ಎಸೆದನು. ದೇವಿಯು ಆ ಆಯುಧಗಳನ್ನು ವಿಫಲಗೊಳಿಸಿ ಶೂಲದಿಂದ ಶುಂಭಾಸುರನನ್ನು ಸಂಹರಿಸಿದಳು. ದೇವತೆಗಳು ಶುಂಭ ನಿಶುಂಭ ವಧೆಯಿಂದ ಹರ್ಷಿತರಾಗಿ ಜಯಕಾರ ಮಾಡಿ ಪುಷ್ಪವೃಷ್ಟಿಗೆರೆದರು. ಸಕಲ ದೇವತೆಗಳು ಪರಮ ಭಕ್ತಿಯಿಂದ ನಾರಾಯಣಿ ದೇವಿಯನ್ನು ನೆನೆಯುತ್ತಾ ಸ್ತೋತ್ರ ಮಾಡಿದರು. ಹೇ ಜಗನ್ಮಾತೆ, ರುಂಡಮಾಲಿನಿ, ಖಡ್ಗಧಾರಿಣಿ, ಭವಾನಿ, ಭದ್ರಕಾಳಿ, ಆದಿಶಕ್ತಿ, ವಿದ್ಯಾದೇವತೆ, ವೈಷ್ಣವಿ, ಬ್ರಾಹ್ಮಿ, ಮಹೇಶ್ವರಿ, ಸರಸ್ವತಿ, ಗಾಯತ್ರಿ, ಸಾವಿತ್ರಿ, ಮಂತ್ರಿರೂಪಿಣಿ, ನಮ್ಮನ್ನ ರಕ್ಷಿಸು. ತಾಯಿ, ನಿನ್ನಿಂದ ಸಕಲ ದೈತ್ಯರು ಸಂಹಾರರಾಗಿ ಈಗ ಶಾಂತಿ ಧರ್ಮ ನೆಲೆಸಿದೆ. ನಿನ್ನಿಂದ ಈ ಜಗತ್ತಿನ ಎಲ್ಲ ವ್ಯವಹಾರಗಳು ನಡೆದಿದೆ. ನಿನಗೆ ಅನಂತ ಅನಂತ ಪ್ರಣಾಮಗಳು. ನಮ್ಮನ್ನು ಸದಾ ಮಾತೆಯಂತೆ ಸಲಹು ಎಂದು ಬೇಡಿಕೊಂಡರು. ದೇವತೆಗಳ ಸ್ತೋತ್ರದಿಂದ ಸಂತುಷ್ಟಳಾದ ದೇವಿಯು, ಯಾರು ನನ್ನ ಮಹಿಮೆಯಾದ ಮಹಿಷ ಶುಂಭ ನಿಶುಂಭಾದಿ ದೈತ್ಯ ಸಂಹಾರ, ಚಾಮುಂಡಿ, ಅಂಬಿಕಾ, ಪಾರ್ವತಿ ರೂಪ ಧ್ಯಾನ, ಅದ್ಭುತ ಶಕ್ತಿ ಪ್ರದರ್ಶನ ಮೊದಲಾದ ಕಥೆಗಳನ್ನು ಶ್ರದ್ಧಾ ಭಕ್ತಿಗಳಿಂದ ಪಠಿಸುವರೋ ಕೇಳುವರೋ ಅವರಿಗೆ ಭಯನಾಶ, ದಾರಿದ್ರ್ಯನಾಶ, ರೋಗಹರಣ, ಸರ್ವಾಭಿಷ್ಟಗಳು ಲಭಿಸುತ್ತವೆ ಎಂದು ಹೇಳಿದಳು.
ಈ ಕಥೆಯನ್ನು ನವರಾತ್ರಿಯ 9 ದಿನಗಳಲ್ಲಿ ಅಷ್ಟಮಿ, ನವಮಿ, ಹುಣ್ಣಿಮೆ, ಅಮಾವಾಸ್ಯೆಗಳಂದು, ಶುಕ್ರವಾರ, ಮಂಗಳವಾರದಂದು ಭಕ್ತಿಯಿಂದ ಯಾರೆಲ್ಲ ಕೇಳುವರೋ ಅಥವಾ ಪಠಿಸುವರೋ ಅವರಿಗೆ ಭೂತ ಪಿಶಾಚಿಗಳ, ಪ್ರಾಣಿಗಳ ಬಾಧೆ ಇರುವುದಿಲ್ಲ ಎಂದು ಆಶೀರ್ವದಿಸಿದಳು. ಈ ಕಥೆಯನ್ನು ನಿಜಭಕ್ತಿಯಿಂದ ಯಾರು ಕೇಳುವರೋ ಅವರಿಗೆ ಕಾರ್ಯಸಿದ್ಧಿ, ಧನಲಾಭ, ದುಶ್ವಪ್ನನಾಶ, ಸುಖಭೋಜನ ಮೊದಲಾದ ಫಲಗಳುಂಟಾಗುತ್ತವೆ. ಹೀಗೆ ದೇವಿಯು ಸಕಲ ಜೀವಿಗಳಿಗೂ ಆಶೀರ್ವಾದ ಮಾಡಿದಳು. ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ಚಂಡಮುಂಡಾಸುರರು ಮಹಾಬಲ, ಅಹಂಕಾರ, ಕ್ರೂರತೆಯಿಂದ ಕೂಡಿದ್ದರು. ದುರ್ಗೆಯ ಶಕ್ತಿ ಕ್ರೂರ ದುರಾಸೆಗಳ ಮೇಲೆ ಸದಾ ಜಯ ಸಾಧಿಸುತ್ತದೆ ಎಂಬುದನ್ನು ಇದು ಸಂಕೇತಿಸುತ್ತದೆ. ಚಂಡಮುಂಡರನ್ನು ಕೊಂದ ದೇವಿಯು ಚಾಮುಂಡಿ ಎನಿಸಿಕೊಂಡ ಈ ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಆ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಆಗದಲೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇಂಥದೇ ಒಂದು ಕುತೂಹಲಕಾರಿ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.